Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ S I R special intensive review B L O ಆ್ಯಪ್ನಲ್ಲಿ ಬಿ ಎಲ್ ಒಗಳು ಈ ಒಂದು ಎಸ್ ಐ ಆರಿಗೆ ಸಂಬಂಧಪಟ್ಟಂತೆ ಪ್ರಿಪ್ರೇಷನನ್ನು ಮಾಡ್ಕೊಳ್ಳಲಾಗ್ತಾ ಇದೆ. ಬಿ ಎಲ್ ಒ ಆ್ಯಪ್ನಲ್ಲಿ ಏನೆಲ್ಲ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕು ಅಂತೇಳಿ ನೋಡೋಣ. ಮೊದಲಿಗೆ ಮತದಾರರನ್ನು ನಾವು ವೆರಿಫೈ ಮಾಡಬೇಕಾಗ್ತದೆ, ಹಾಗೆಯೇ ಮ್ಯಾಪ್ ಮಾಡಬೇಕಾಗ್ತದೆ. ಎರಡು ಸಾವಿರದ ಎರಡರ ಮತದಾರರ ಪಟ್ಟಿಯಲ್ಲಿರ್ತಕ್ಕಂಥ ಮತದಾರರು ಹಾಗೂ ಎರಡು ಸಾವಿರದ ಇಪ್ಪತ್ತೈದರ ಮತದಾರರ ಪಟ್ಟಿಯಲ್ಲಿರ್ತಕ್ಕಂಥ ಮತದಾರರನ್ನು ನಾವು ಮ್ಯಾಪ್ ಮಾಡಬೇಕಾಗ್ತದೆ. ಹಾಗೆಯೇ ಆ ಕುಟುಂಬದ ಸದಸ್ಯರನ್ನು ಆ್ಯಡ್ ಮಾಡಬೇಕಾಗ್ತದೆ. ಹೇಗೆ ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಬಿ ಎಲ್ ಒ ಆ್ಯಪನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಪ್ಲೇಸ್ಟೋರಲ್ಲಿ ನೀವು ಬಿ ಎಲ್ ಒ ಆ್ಯಪ್ ಅಂತೇಳಿ ಟೈಪ್ ಮಾಡಿ, ಹೊಸ ವರ್ಷನ್ ಇದೆ, ಹಾಗಾಗಿ ಅಪ್ಡೇಟ್ ಅಂತಿದೆಯಲ್ಲ, ಕ್ಲಿಕ್ ಮಾಡಿಕೊಂಡು ಮೊದಲಿಗೆ ಅಪ್ಡೇಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾವೀಗ ಹೊಸ ವರ್ಷನ ಅಪ್ಡೇಟ್ ಮಾಡ್ಕೊಂಡಿದ್ದೇವೆ. ನಾವಿಲ್ಲಿ ನೋಡ್ಬೋದು, Mapping of electors with previous S I R ಅಂತೇಳಿದೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಪುನಃ ನಾವಿಲ್ಲಿ ಗಮನಿಸ್ಬೋದು, Map elector with previous S I R ಅಂತೇಳಿ ಒಂದು ಆಪ್ಷನ್ ಇದೆ. ಹಾಗೆ Mark elector for self as progeny ಅಂತೇಳಿ ಇದೆ. ಸ್ನೇಹಿತರೆ, ಮೊದಲಿಗೆ Map elector with previous S I R ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಹೇಗೆ ಎಲೆಕ್ಟರ್ನ ಮ್ಯಾಪ್ ಮಾಡುವುದು ಅಂತೇಳಿ ನೋಡೋಣ. ನಾವಿಲ್ಲಿ ಸ್ನೇಹಿತರೆ, ನಾವಿಲ್ಲಿ ಗಮನಿಸ್ಬೋದು, ಈಗಾಗಲೇ ನಾವು ಸಾಕಷ್ಟು ಜನ ಮತದಾರರನ್ನು ಮ್ಯಾಪ್ ಮಾಡಿದ್ದೇವೆ. ಆ ಒಂದು ಮಾಹಿತಿ ಇಲ್ಲಿ ನೋಡ್ಬೋದು. ಇಲ್ಲಿ Click here to view colour code ಅಂತಿದೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡು ನಾವು ಗಮನಿಸ್ಬೋದು, ಗ್ರೀನ್ ಕಲರಲ್ಲಿ ಇರ್ತಕ್ಕಂಥವು ಬಿ ಎಲ್ ಒ ಮೂಲಕ ಮ್ಯಾಪ್ ಆಗಿರ್ತಕ್ಕಂಥದ್ದು. ಹಾಗೆಯೇ ಬ್ಲೂ ಕಲರಲ್ಲಿ ಇರ್ತಕ್ಕಂಥವು ಸಿಸ್ಟಮಲ್ಲಿ ಅದು ಮ್ಯಾಪ್ ಆಗಿರ್ತದೆ. ಓಕೆ, ಕ್ಲೋಸ್ ಮಾಡಿ ನೋಡೋಣ. ಈ ರೀತಿ ಇರ್ತಕ್ಕಂಥವು ನಾವು ಬಿ ಎಲ್ ಒ ಆಗಿರ್ತಕ್ಕಂಥವ್ರು ಮ್ಯಾಪ್ ಮಾಡಿದ್ದೇವೆ. ಹಾಗೆಯೇ ಸ್ಕ್ರಾಲ್ ಮಾಡಿ ನಾವಿಲ್ಲಿ ನೋಡ್ಬೋದು, ಇಲ್ಲಿ ನಾವು ಗಮನಿಸ್ಬೋದು, ಬ್ಲೂ ಕಲರ್ ಇದೆ. ಇದನ್ನು ಸಿಸ್ಟಮ್ ಏನು ಮಾಡಿದೆ? ಮ್ಯಾಪ್ ಮಾಡಿದೆ. ಆ ಒಂದು ಸಿಸ್ಟಮ್ ಮೂಲಕ ಮ್ಯಾಪ್ ಆಗಿರ್ತಕ್ಕಂಥ ಮತದಾರರನ್ನು ನಾವು ವೆರಿಫೈ ಮಾಡಬೇಕಾಗ್ತದೆ. ಹೇಗೆ ವೆರಿಫೈ ಮಾಡುವುದು ಎನ್ನುವುದನ್ನು ನೋಡೋಣ. ಈ ರೀತಿಯ ಬ್ಲೂ ಕಲರ್ ಬ್ಯಾಕ್ಗ್ರೌಂಡಲ್ಲಿರ್ತಕ್ಕಂತಹ ಈ ಒಂದು ಮತದಾರರ ಮಾಹಿತಿಯಲ್ಲಿ ನಾವು ನೋಡ್ಬೋದು, ವೆರಿಫೈ ಬಾರ್ ಅನ್ಮ್ಯಾಪ್ ಎಲೆಕ್ಟರ್ ಅಂತೇಳಿದೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಾವಿಲ್ಲಿ ನೋಡ್ಬೋದು, ಈಗ ಎರಡು ಸಾವಿರದ ಇಪ್ಪತ್ತೈದರ ಮತದಾರರ ಪಟ್ಟಿಯಲ್ಲಿ ಇರ್ತಕ್ಕಂತಹ ಮಾಹಿತಿ ಇಲ್ಲಿ ಕೆಳಭಾಗದಲ್ಲಿದೆ. ಹಾಗೆಯೇ ಎರಡು ಸಾವಿರದ ಎರಡರಲ್ಲಿ ಆ ಒಂದು ಮತದಾರರ ಮಾಹಿತಿ ಇಲ್ಲಿ ಮೇಲ್ಭಾಗದಲ್ಲಿದೆ. ಇವೆರಡನ್ನು ನೋಡ್ಕೊಳ್ಳಿ. ನಾವು ಪ್ರೀವಿಯಸ್ ಇದೆ, ಕರೆಂಟ್ ಇದೆ, ಎರಡನ್ನೂ ಕೂಡ ನೀವು ಗಮನಿಸ್ಕೊಂಡು ಎರಡು ಸರಿಯಾಗಿದೆಯಾ ಅಂತೇಳಿ ಚೆಕ್ ಮಾಡ್ಕೊಳ್ಳಿ ಒಮ್ಮೆ. ಎರಡು ಸರಿಯಾಗಿದ್ದಲ್ಲಿ ನೀವು ವೆರಿಫೈ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ, ವೆರಿಫೈ ಆಗ್ತದೆ. ಏನಾದರೂ ಚೇಂಜ್ ಇದ್ದರೆ ನೀವು ಅನ್ಮ್ಯಾಪ್ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಸರಿಯಾಗಿದ್ದಲ್ಲಿ ನೀವು ವೆರಿಫೈ ಅಂತೇಳಿ ಕ್ಲಿಕ್ ಮಾಡಿ. ನಾವಿಲ್ಲಿ ಗಮನಿಸ್ಬೋದು, ಮ್ಯಾಪಿಂಗ್ ವೆರಿಫೈ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ.
ಇದೇ ರೀತಿ ನೀವು ಸಿಸ್ಟಮಲ್ಲಿ ಆಲ್ರೆಡಿ ಮ್ಯಾಪ್ ಆಗಿರ್ತಕ್ಕಂತಹ ಈ ಒಂದು ಮತದಾರರನ್ನ ನೀವು ವೆರಿಫೈ ಮಾಡಿ. ಇನ್ನೊಂದನ್ನು ಉದಾಹರಣೆಗೆ ನೋಡೋಣ. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಾವಿಲ್ಲಿ ನೋಡ್ಬೋದು ಪ್ರೀವಿಯಸ್ ಮತದಾರರ ಪಟ್ಟಿಯಲ್ಲಿ ಅವರ ಮಾಹಿತಿ ಏನಿದೆ ಅಂತೇಳಿ ನೋಡ್ಬೋದು. ಹಾಗೆಯೇ ಕರೆಂಟ್ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರ ಮಾಹಿತಿ ಏನಿದೆ ಅಂತೇಳಿ ನೋಡ್ಕೊಳ್ಳಿ. ಎರಡು ಕರೆಕ್ಟಾಗಿ ಮ್ಯಾಚ್ ಆಗ್ತಿತ್ತು ಅಂತೇಳಿದರೆ ನೀವು ವೆರಿಫೈ ಅಂತೇಳಿ ಕ್ಲಿಕ್ ಮಾಡಿ ವೆರಿಫೈ ಆಗ್ತದೆ. ವೆರಿಫೈ ಅಂತೇಳಿ ಕ್ಲಿಕ್ ಮಾಡಿ ಮ್ಯಾಪಿಂಗ್ ವೆರಿಫೈ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ವೆರಿಫೈ ಆದ ನಂತರ ನಾವಿಲ್ಲಿ ಗಮನಿಸ್ಬೋದು, ಇಲ್ಲಿ ರೈಟ್ ಮಾರ್ಕ್ ಬಂದಿರ್ತದೆ. ವೆರಿಫೈ ಆದ ನಂತರ ನಾವಿಲ್ಲಿ ಗಮನಿಸ್ಬೋದು ರೈಟ್ ಮಾರ್ಕ್ ಬಂದಿರ್ತದೆ. ಸ್ನೇಹಿತರೆ, ಈಗ ಮ್ಯಾಪ್ ಮಾಡುವುದು ಹೇಗೆ ಅಂತೇಳಿ ನೋಡೋಣ. ಇಲ್ಲಿ ಎರಡು ಆಪ್ಷನ್ ಮೂಲಕ ನಾವು ಮ್ಯಾಪಿಂಗ್ ಮಾಡ್ಬೋದು. ಮೇಲ್ಭಾಗದಲ್ಲಿ ಸರ್ಚ್ ಆಪ್ಷನ್ ಇದೆ. ಇಲ್ಲಿ ನೀವು ಕ್ಲಿಕ್ ಮಾಡಿಕೊಂಡು ಆ ಒಂದು ಮತದಾರರ ಎಪಿಕ್ ನಂಬರನ್ನ ಟೈಪ್ ಮಾಡಿ, ಆಗ ಆ ಒಂದು ಮತದಾರರ ಮಾಹಿತಿ ಇಲ್ಲಿ ಓಪನ್ ಆಗ್ತದೆ. ಅಲ್ಲಿ ನಾವು ಮ್ಯಾಪ್ ಮಾಡ್ಬೋದು, ಅಥವಾ ಸ್ಕ್ರಾಲ್ ಮಾಡಿ ಕೂಡ ನೀವು ಮ್ಯಾಪ್ ಮಾಡ್ಬೋದು. ಮ್ಯಾಪ್ ಎಲೆಕ್ಟರ್ ಅಂತಿರ್ತದೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಾವಿಲ್ಲಿ ನೋಡ್ಬೋದು previous S I R state ಅಂತೇಳಿ ಆಲ್ರೆಡಿ ಬಂದಿರ್ತದೆ. ಹಾಗೆಯೇ previous S I R assembly constituency ನಂಬರನ್ನು ನೀವು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಆನಂತರ previous S I R part ನಂಬರನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನು ಕೂಡ ಸರ್ಚ್ ಮಾಡಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ಆನಂತರ previous S I R serial number ಅಂತೇಳಿರ್ತದೆ. ಆ ಒಂದು ಮತದಾರರ ಸೀರಿಯಲ್ ನಂಬರ್ನ ನೀವು ಟೈಪ್ ಮಾಡಬೇಕು. ಓಕೆ, ಸರ್ಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ ನಾವಿಲ್ಲಿ ನೋಡ್ಬೋದು ವೆರಿಫೈ ಡೀಟೇಲ್ಸ್ ಅಂತೇಳಿ ಇರ್ತದೆ. ಕರೆಂಟ್ ಅವರ ಹೆಸರು, ಹಾಗೆಯೇ ಅವ್ರದ್ದು ಎಪಿಕ್ ನಂಬರ್ ನೋಡ್ಬೋದು. ಓಕೆ, ರಿಲೇಷನ್ ನೇಮನ್ನು ನೋಡ್ಬೋದು. ಹಾಗೆಯೇ ಲಾಸ್ಟ್ ಎಸ್ I R ಡೀಟೇಲ್ಸನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಎಲ್ಲ ಸರಿಯಾಗಿದ್ದಲ್ಲಿ ನೀವು ಎಸ್ ಅಂತೇಳಿ ಕ್ಲಿಕ್ ಮಾಡಿ ನಾವಿಲ್ಲಿ ನೋಡ್ಬೋದು ರೆಕಾರ್ಡ್ ಅಪ್ಡೇಟ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಈ ರೀತಿ ಈ ರೀತಿ ನೀವು ಮತದಾರರನ್ನು ಮ್ಯಾಪಿಂಗ್ ಮಾಡಿ. ಹಾಗೆಯೇ ಸರ್ಚ್ ಆಪ್ಷನಲ್ಲಿ ಕೂಡ ನಾವು ಮತದಾರರ ಎಪಿಕ್ ನಂಬರನ್ನು ಟೈಪ್ ಮಾಡಿ ಸರ್ಚ್ ಮಾಡಿ ಕೂಡ ನಾವು ಆ ಒಂದು ಮತದಾರರನ್ನು ಹುಡುಕಿ ನಾವು ಮ್ಯಾಪಿಂಗನ್ನು ಮಾಡ್ಬೋದು. ಓಕೆ, ಮ್ಯಾಪ್ ಎಲೆಕ್ಟರ್ ಅಂತೇಳಿ ಕ್ಲಿಕ್ ಮಾಡಿಕೊಂಡು ಇದೇ ರೀತಿ ನೀವು ಪ್ರಿಯನ್ಸಿ ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಗೆಯೇ ಪಾರ್ಟ್ ನಂಬರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಗೆಯೇ ಸೀರಿಯಲ್ ನಂಬರ್ನ ಟೈಪ್ ಮಾಡಿ ಸರ್ಚ್ ಮಾಡಿ ನೀವು ಮ್ಯಾಪ್ ಮಾಡಿ. ಎಲ್ಲ ಸರಿಯಾಗಿದ್ದಲ್ಲಿ ಎಸ್ ಅಂತೇಳಿ ಕ್ಲಿಕ್ ಮಾಡಿ ರೆಕಾರ್ಡ್ ಅಪ್ಡೇಟ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಸ್ನೇಹಿತರೆ, ಈಗ ಆ್ಯಡ್ ಪ್ರಾಜನಿ ಅಂತಕ್ಕಂಥ ಒಂದು ಆಪ್ಷನ್ನ ನೋಡೋಣ. ಏನಿಲ್ಲ, ಆ್ಯಡ್ ಪ್ರಾಜನಿ ಅಂದರೆ ಆ ಒಂದು ಕುಟುಂಬದ ಸದಸ್ಯರನ್ನು ಆ್ಯಡ್ ಮಾಡಬೇಕು. ಆ ಒಂದು ಫ್ಯಾಮಿಲಿಗೆ ಸಂಬಂಧಪಟ್ಟಂಥವ್ರು ಈಗಾಗಲೇ ಮ್ಯಾಪ್ ಆಗಿರೋದಿಲ್ಲ, ಅಂತಹ ಮತದಾರರು ಈ ಒಂದು ಎರಡು ಸಾವಿರದ ಇಪ್ಪತ್ತೈದರ ಮತದಾರರ ಪಟ್ಟಿಯಲ್ಲಿ ಇರ್ತಾರೆ. ಆ ಒಂದು ಫ್ಯಾಮಿಲಿಗೆ ಸೇರಿರ್ತಕ್ಕಂಥವ್ರನ್ನ ನೀವು ಆ್ಯಡ್ ಮಾಡಬೇಕು. ಆ್ಯಡ್ ಪ್ರಾಜನಿ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ನಾವು ಇಲ್ಲಿ ಆ ಒಂದು ಕುಟುಂಬದ ಸದಸ್ಯರ ಒಂದು ಎಪಿಕ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿ. ಈಗಾಗಲೇ ಅವ್ರದ್ದು ಮ್ಯಾಪ್ ಆಗಿದ್ದರೆ ಅವ್ರನ್ನ ನಾವು ಆ್ಯಡ್ ಮಾಡ್ತಕ್ಕಂಥ ಅಗತ್ಯತೆ ಬರೋದಿಲ್ಲ. ಮ್ಯಾಪ್ ಆಗದೇ ಇರತಕ್ಕಂತಹ ಕುಟುಂಬದ ಸದಸ್ಯರ ಒಂದು ಎಪಿಕ್ ನಂಬರನ್ನು ಇಲ್ಲಿ ಟೈಪ್ ಮಾಡಿ. ಓಕೆ, ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಆ ಒಂದು ಕುಟುಂಬದ ಸದಸ್ಯರ ಮಾಹಿತಿ ಇಲ್ಲಿ ಬರ್ತದೆ. ಇಲ್ಲಿ ಸೆಲೆಕ್ಟ್ ರಿಲೇಷನ್ ಟೈಪ್ ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಸದ್ಯಕ್ಕೆ ನಾವಿಲ್ಲಿ ನೋಡ್ಬೋದು ಗ್ರ್ಯಾಂಡ್ ಡಾಟರ್ ಇದೆ, ಡಾಟರ್ ಇದೆ, ಸನ್ ಇದೆ, ಗ್ರ್ಯಾಂಡ್ ಸನ್ ಇದೆ, ಹಾಗೆಯೇ ಟ್ರಾನ್ಸ್ಜೆಂಡರ್ ಅಂತೇಳಿದೆ. ಇದಕ್ಕೆ ಸಂಬಂಧಪಟ್ಟಂಥ ರಿಲೇಷನ್ ಟೈಪ್ ಇರ್ತಕ್ಕಂಥವ್ರನ್ನ ನಾವು ಆ್ಯಡ್ ಮಾಡಲಿಕ್ಕೆ ಅವಕಾಶ ಇದೆ. ಓಕೆ, ನೀವು ಕ್ಲಿಕ್ ಮಾಡಿಕೊಂಡು ಸಂಬಂಧಪಟ್ಟಂಥ ಆಪ್ಷನನ್ನು ನೆಕ್ಸ್ಟ್ ಆ್ಯಡ್ ಅಂತೇಳಿ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಪ್ರಾಜನಿ ಆ್ಯಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಇದೇ ಕುಟುಂಬದಲ್ಲಿ ಮತ್ತೊಬ್ಬರು ಆ್ಯಡ್ ಮಾಡೋದಿದ್ದರೆ ಪುನಃ ಇಲ್ಲಿ ನೀವು ಆ್ಯಡ್ ಅಂತೇಳಿ ಕ್ಲಿಕ್ ಮಾಡಿಕೊಂಡು ಅವರೊಂದು ಎಪಿಕ್ ನಂಬರ್ನ ಇಲ್ಲಿ ಟೈಪ್ ಮಾಡಿ ಅವರ ಮಾಹಿತಿ ಇಲ್ಲಿ ಬರ್ತದೆ. ನೆಕ್ಸ್ಟು ರಿಲೇಷನ್ ಟೈಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಆ್ಯಡ್ ಅಂತೇಳಿ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಪ್ರಾಜನಿ ಆ್ಯಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ವ್ಯೂ ಎಡಿಟ್ ಅಂತೇಳಿ ನಾವು ಕ್ಲಿಕ್ ಮಾಡಿ ನೋಡ್ಬೋದು. ಇಲ್ಲಿ ಇಬ್ಬರನ್ನು ನಾವಿಲ್ಲಿ ಆ್ಯಡ್ ಮಾಡಿದ್ದೇವೆ. ಓಕೆ, ಈ ರೀತಿ ನೀವು ಆ ಒಂದು ಕುಟುಂಬದ ಸದಸ್ಯರನ್ನು ನೀವು ಆ್ಯಡ್ ಮಾಡಿ. ಸ್ನೇಹಿತರೆ, ಈ ರೀತಿ ನೀವು ಆ್ಯಡ್ ಮಾಡಿ. ಓಕೆ, ನಾವಿಲ್ಲಿ ನೋಡ್ಬೋದು mark elector for self as progeny ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ ನಾವು ನೋಡ್ಬೋದು. ಈಗ ನಾವು ಆ್ಯಡ್ ಮಾಡಿರ್ತಕ್ಕಂತಹ ಸದಸ್ಯರ ಒಂದು ಮಾಹಿತಿ ಇಲ್ಲಿ ಈ ರೀತಿ ಗ್ರೀನ್ ಕಲರಲ್ಲಿ ಬಂದಿರ್ತದೆ. ಓಕೆ, ಈ ರೀತಿ ಆ್ಯಡ್ ಮಾಡಿರ್ತಕ್ಕಂಥವ್ರ ಮಾಹಿತಿ ಇಲ್ಲಿ ಬಂದಿರ್ತದೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.